ದಿನಾಚರಣೆಯ ಅಂಗವಾಗಿ ನಾವು ಏನು ಇಂದು ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಅದು ಬೆಂಗೇರಿಯಿಂದ ಕೇಶಾಪುರ್ ಜಗಜ್ಯೋತಿ ಬಸವೇಶ್ವರ ಮೂರ್ತಿಯ ಮಾಲಾರ್ಪಣೆ ಮಾಡುವ ಮೂಲಕ ನಮ್ಮ ಕಾರ್ಮಿಕರ ಜಯಂತಿಯನ್ನು ಯಶಸ್ವಿಗೊಳಿಸಿದ ನಮ್ಮ ಊರಿನ ಬೆಂಗೇರಿ, ಗೋಪನಕೊಪ್ಪ, ನಾಶಿಟ್ಕೊಪ್ಪ, ಕೇಶಾಪುರ್ ಊರಿನ ಎಲ್ಲ ಗುರು ಹಿರಿಯರಿಗೂ ಹಾಗೂ ನಮ್ಮ ಕಾರ್ಮಿಕರಿಗೂ ಹಾಗೂ ನಮ್ಮ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ಏನೇನು ಇದು ಮಾಡಿದ್ದಾರೆ ಸರ್?
ಈ ಕಾರ್ಯಕ್ರಮದಲ್ಲಿ ನಾವು ಹಾಡು ಹಚ್ಚುವ ಮುಖಾಂತರ, ಆಮೇಲೆ ಕಾರ್ಮಿಕರಿಗೆ ಪಲಾವ್ ಹಂಚುವ ಮುಖಾಂತರ, ನೀರು, ಮಜ್ಜಿಗೆ ಎಲ್ಲ ಇಂಜಿನಿಯರ್ಸು, ಆಮೇಲೆ ಇದು ಬಸವೇಶ್ವರ ಮೂರ್ತಿಗೆ ವಿಶೇಷವಾಗಿ ಮಾಲಾರ್ಪಣೆ ಮಾಡುವ ಮೂಲಕ ಈ ಕಾರ್ಮಿಕರ ದಿನಾಚರಣೆಯನ್ನು ನಾವು ಅತಿ ಅತಿ ಅದ್ಧೂರಿಯಾಗಿ ಆಚರಿಸಲಾಯಿತು. ನನ್ನ ಹೆಸರು.
ಎಷ್ಟು ಜನರು ಎಷ್ಟು ಜನರಿಗೆ ಮಾಲಾರ್ಪಣೆ ಮಾಡಿದ್ದಾರೆ ಸರ್? ಹನ್ನೆರಡು.
ಹನ್ನೆರಡುವರೆಗೆ ಮಾಲಾರ್ಪಣೆ ಮಾಡಿದ್ವಿ ಸರ್.
ಎಷ್ಟು ಮಂದಿಗೆ ಸರ್?
ಒಂದು ಸುಮಾರು ನಮ್ಮ ಕಾರ್ಮಿಕರ ಏನು ಕಮಿಟಿ ಇತ್ತಲ್ಲ ಸರ್, ಆ ಕಮಿಟಿ ಪೂರ ಇವತ್ತು ಮಾಲಾರ್ಪಣೆ ಮಾಡಿದ್ವಿ. ಆಮೇಲೆ ಇಂಜಿನಿಯರ್ಸ್ಗಳು ಬಂದಿದ್ರು ಸರ್, ದೊಡ್ಡ ದೊಡ್ಡ ಕಾರ್ಮಿಕರು ಬಂದಿದ್ರು. ಅದ್ರೊಳಗೆ ಭಾಳ ಹಳೆ ಕಾರ್ಮಿಕರು ಬಂದಿದ್ರು. ಆ ಕಾರ್ಮಿಕರಿಗೆಲ್ಲ ನಾವು ಇವತ್ತು ಸನ್ಮಾನ ಇಟ್ಕೊಂಡಿದ್ವಿ ಸರ್.
ಸರ್, ಇವಾಗ ಒಂದನೇ ತಾರೀಕಿಗೆ ದಿನಾಚರಣೆ ಆಗುತ್ತೆ, ನೀವು ಹನ್- ಹನ್ನೆರಡನೇ ತಾರೀಕಿಗೆ ಇದು ಮಾಡ್ತೀರಿ.
ಹನ್ನೆರಡನೇ ತಾರೀಕಿಗೆ ಇಟ್ಕೊಳ್ಳೋದು ಉದ್ದೇಶ ಏನಂದ್ರೆ ಸರ್, ನಮ್ದು ಇಲೆಕ್ಷನ್ ಇತ್ತು ಸರ್. ಇಲೆಕ್ಷನ್ ಒಳಗೆ ನಮ್ಮದು ಅದು ಪರ್ಮಿಷನ್ ಗಿರ್ಮಿಷನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸರ್. ಅದ್ರ ಸಂಬಂಧ ನಮ್ಗೆ ಆಗಲಿಲ್ಲ. ಈಗ ನಾವು ಎಲ್ಲ ಕಾರ್ಮಿಕರಿಗೂ ನಾವು ಹೇಳ್ಕೊಂಡಿವಿ ಸರ್, ಇಲ್ಲ ಇಲೆಕ್ಷನ್ ಇದೆ, ಯಾರಿಗೂ ತೊಂದರೆ ಕೊಡೋದು ಬೇಡ, ಪೊಲೀಸ್ ಸಿಬ್ಬಂದಿಗಳಿಗೂ ತೊಂದರೆ ಕೊಡೋದು ಬೇಡ, ಯಾರಿಗೂ ತೊಂದರೆ ಕೊಡೋದು ಬೇಡ. ಇಲೆಕ್ಷನ್ ಆದ ತಕ್ಷಣ ನಾವು ಹನ್ನೆರಡನೇ ತಾರೀಕಿಗೆ ಸಂಡೇ ಇರುತ್ತೆ, ನಮ್ಮ ಕಾರ್ಮಿಕರು ಎಲ್ಲ ಸೂಟಿ ಇರುತ್ತೆ, ಕೆಲಸ ಕೆಲಸ ಗಿಲ್ಸ ಬಿಟ್ಟು ಬಂದಿದ್ದಾರೆ ಸರ್ ಕಾರ್ಮಿಕರು. ಕಾರ್ಮಿಕರ ದಿನಾಚರಣೆಯನ್ನು ಅದ್ದೂರಿಯಾಗಿ ನಾವು ಆಚರಿಸಿದ್ವಿ ಸರ್.
ನಿಮ್ಮ ಹೆಸರು ಸರ್?
ಕಾಶಿಂ ಕೂಡಲ್ಗಿ ಸರ್, ಕಾರ್ಮಿಕರ ಸಂಘದ ಸಂಯೋಜಕರು ಸರ್.
ಹುಬ್ಬಳ್ಳಿಯ ಸುಪ್ರಸಿದ್ಧವಾದ ಬೆಂಗೇರಿ ಗ್ರಾಮದಿಂದ ಸರ್ವಧರ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ಸಂಘದ ವತಿಯಿಂದ ಇವತ್ತೊಂದು ಐತಿಹಾಸಿಕವಾದಂತಹ ಒಂದು ಕಾರ್ಮಿಕರ ದಿನಾಚರಣೆ ಮೊಟ್ಟ ಮೊದಲದಾಗಿ ಒಂದು ಮೆರವಣಿಗೆ ಮೂಲಕ ಬೆಂಗೇರಿ ಖಾರಿ ಖಾದಿ ಗ್ರಾಮೋದ್ಯೋಗದಿಂದ ನಗರದ ಬೀದಿಗಳಲ್ಲಿ ಮುಖಾಂತರ ಕೇಶಾಪುರ ಸರ್ಕಲ್, ಬಸವೇಶ್ವರ ಸರ್ಕಲ್ ಮುಕ್ತಾಯಗೊಂಡಿತು. ಯಾಕಂದ್ರೆ ಈ ಕಾರ್ಯಕ್ರಮ ಇವತ್ತು ಯಾಕೆ ಇವ್ರು ಮಾಡ್ಬೇಕಂತಂದ್ರೆ, ಇಲೆಕ್ಷನ್ ಚುನಾವಣೆ ಇರೋದ್ರಿಂದ ಕಾರ್ಮಿಕರ ದಿನಾಚರಣೆಗೆ ಅವತ್ತೊಂದು ದಿವಸ ಇವ್ರಿಗೆ ಅನಾನುಕೂಲ ಆಗೋದ್ರಿಂದ, ಆದ ಕಾರಣ ಇವತ್ತು ಅವರು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಇ- ಇ- ಇದರ ನೇತೃತ್ವವನ್ನು ಬೆಂಗೇರಿ ನಗರ ನಗರದ ಯುವಕರು ಹಾಗೂ ಈ ಕಟ್ಟಡ ಕಾರ್ಮಿಕರದ ಪದಾಧಿಕ ಪದಾಧಿಕಾರಿಗಳಾದ ಆ, ನಮ್ಮ ಖಾಜಾ ಅವರು ಆಗಿರ್ಬೋದು, ನಮ್ಮ ಆ, ನದಾಫ್ ಅವರಾಗಿರ್ಬೋದು, ಆಮೇಲೆ ರಮೇಶ್ ಅವರಾಗಿರ್ಬೋದು, ಕಾಳೆ ಅವರಾಗಿರ್ಬೋದು, ಯೂಸುಫ್ ಅವರಾಗಿರ್ಬೋದು, ಬಿ ಎ ಮುದವ್ ಅವರಾಗಿರ್ಬೋದು, ಅನ್ವರ್ ಅವರಾಗಿರ್ಬೋದು, ನಮ್ಮ ಕಾಶಿಮೋರ್ ಆಗಿರ್ಬೋದು, ಅನೇಕ ನಾಯಕರು ಸೇರಿಕೊಂಡು ಇವತ್ತು ಹೆಚ್ಚಾನು ಹೆಚ್ಚು ಯುವಕರು ಬಹಳಷ್ಟು ಜನ ಇವತ್ತು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಾನು ಮೊಟ್ಟ ಮೊದಲಾಗಿ ಅವರಿಗೆ ಅಭಿನಂದಿಸುವ ಮೂಲಕ ಈ ಕಾರ್ಮಿಕರ ದಿನಾಚರಣೆ ಇದರಲ್ಲಿ ಐತಿಹಾಸಿಕ ಇರೋದ್ರಿಂದ ಇದು ಇವತ್ತಿಂದಲ್ಲ, ಸುಮಾರು ಹುಬ್ಬಳ್ಳಿಯಲ್ಲಿ ಎಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಕಾರ್ಯ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದೀವಿ. ಆದ ಕಾರಣ ಇವತ್ತು ಎಲ್ಲ ಸರ್ವಧರ್ಮದ ಸದಸ್ಯರು ಸೇರಿಕೊಂಡು ಬೆಂಗೇರಿ ನಗರದಲ್ಲಿ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಕ್ಕಾಗಿ ಇವರೆಲ್ಲರಿಗೂ ಅಭಿನಂದಿಸುವ ಮೂಲಕ ನನ್ನ ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಬಾಬಾಜಾನ್ ಮುಧೋಳ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಐಂದ್ ಅಧ್ಯಕ್ಷ.